ನಮಸ್ಕಾರ, ಜೆಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರಸಕ್ತ ಸಾಲಿನ ಕಬ್ಬು ಅರೆಯುವಿಕೆ ಜೂನ್ ಇಪ್ಪತ್ತೇಳರಿಂದ ಆರಂಭ. ಕಬ್ಬು ಕಟಾವಿಗಾಗಿ ಹೊರ ರಾಜ್ಯಗಳಿಂದ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಕಟಾವು ಕಾರ್ಮಿಕರು. ತಾಲೂಕಿನ ರೈತರು ಹನಿ ನೀರಾವರಿ ಪದ್ಧತಿಯಲ್ಲಿ ಕಬ್ಬು ಬೆಳೆದಲ್ಲಿ ಸಹಾಯಧನವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದಲ್ಲಿನ ಹೇಮಾವತಿ ಪಾರ್ಕ್ಗಳ ಅಭಿವೃದ್ಧಿ, ಕಾಲುವೆಗೆ ತಡೆಗೋಡೆ, ರಸ್ತೆ ಅಭಿವೃದ್ಧಿ ಸೇರಿ ಒಂದು ಕೋಟಿ ರು ವೆಚ್ಚದಲ್ಲಿ ವಿವಿಧ ಕಾಮಗಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಪೂಜೆ. ಸಾರ್ವಜನಿಕರು ಮತ್ತು ಮಕ್ಕಳ ಅನುಕೂಲಕ್ಕಾಗಿ ಪಟ್ಟಣದಲ್ಲಿನ ಎಲ್ಲಾ ಪಾರ್ಕ್ಗಳಿಗೆ ಮಕ್ಕಳ ಆಟಿಕೆ ಮತ್ತು ಮೂಲಭೂತ ಸೌಲಭ್ಯಕ್ಕೆ ಮುಂದು ಎಂದ ಅವರು. ದೇಶ ಕಟ್ಟುವ ಕೆಲಸದಲ್ಲಿ ಶಿಕ್ಷಣದ ಪಾತ್ರ ಬಹುಮುಖ್ಯ. ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಸಮಾಜಮುಖಿಯಾಗಿ ಸಾಗಬೇಕೆಂದ ನೆಟ್ನ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್ ಪಟ್ಟಣದ ಜ್ಞಾನಸಾಗರ ಶಾಲೆಯಲ್ಲಿ ನಡೆದ ಪ್ರೀ ನರ್ಸರಿ ಮಕ್ಕಳ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಜಿಲ್ಲೆಯ ಏಕೈಕ ತಾಲೂಕಿನ ಶ್ರೀನಿವಾಸಪುರದಲ್ಲಿರುವ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ಗುತ್ತಿಗೆ ಪಡೆದಿರುವ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಜೂನ್ ಇಪ್ಪತ್ತೇಳರಿಂದ ಕಬ್ಬು ಅರೆಯುವಿಕೆಗೆ ಚಾಲನೆ ನೀಡಲಾಗುವುದೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ಶ್ರೀನಿವಾಸಪುರದಲ್ಲಿರುವ ಹೇಮಾವತಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಪ್ರಸಕ್ತ ಸಾಲಿನ ಕಬ್ಬು ನುರಿಯುವ ಸಂಬಂಧ ಮಂಗಳವಾರ ರೈತರು ಹಾಗೂ ಗುತ್ತಿಗೆ ನೀಡಿರುವ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯೊಂದಿಗೆ ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ನಲ್ಲಿ ಪೂರ್ವ ಮುಂಗಾರು ಉತ್ತಮವಾಗಿದ್ದರಿಂದ ಕಬ್ಬು ಫಸಲು ಚೆನ್ನಾಗಿದೆ. ಉತ್ತರ ಕರ್ನಾಟಕ ಪಕ್ಕದ ಆಂಧ್ರಪ್ರದೇಶ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ರಾಜ್ಯಗಳಿಂದ ಕಬ್ಬು ಕಟಾವಿಗಾಗಿ ಕಾರ್ಮಿಕರನ್ನು ಕರೆಸಲಾಗುವುದು. ಮುನ್ನೂರ ಅರವತ್ತು ಕಟಾವು ಗುಂಪುಗಳನ್ನು ಕರೆಸಲು ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಮೂರುವರೆ ಕೋಟಿ ರು ಮುಂಗಡವನ್ನು ನೀಡಲಾಗಿದೆ. ಇನ್ನು ಕಬ್ಬು ಬೆಳೆಗಾರರು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಪ್ರತಿ ಎಕರೆಗೆ ಐದು ಸಾವಿರಗಳ ಸಹಾಯಧನವನ್ನು ನೀಡಲಾಗುವುದು. ಬೆಳೆಗೆ ಗೊಬ್ಬರದ ಕೊರತೆಯಾಗದಂತೆ ನೋಡಿಕೊಳ್ಳಲಾಗುವುದು. ಕಾರ್ಖಾನೆಯ ಕ್ಷೇತ್ರಾಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡಬೇಕೆಂದರು. ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಿಂದ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಗುತ್ತಿಗೆ ಪಡೆದ ಹಣದ ಪೈಕಿ ಐವತ್ಮೂರು ಕೋಟಿ ರು ಪಾವತಿಯಾಗಿದೆ. ಇನ್ನು ಹದಿನೆಂಟು ಕೋಟಿ ರು ಬಾಕಿ ಇದ್ದು ಬಾಕಿ ವಸೂಲಿಗೆ ಕ್ರಮ ವಹಿಸಲಾಗಿದೆ. ಈ ವರ್ಷ ಸಕಾಲದಲ್ಲಿ ಕಬ್ಬು ಅರೆಯುವಲ್ಲಿ ರಾಜ್ಯ ಸಕ್ಕರೆ ಸಚಿವರು ನಮ್ಮ ಬೇಡಿಕೆಗೆ ಸ್ಪಂದಿಸಿದ್ದಾರೆ. ಸ್ಥಳೀಯ ಲಾರಿ ಮಾಲೀಕರು ಕೂಲಿ ಕಾರ್ಮಿಕರ ತಂಡದೊಂದಿಗೆ ಬಂದರೆ ಅವರಿಗೂ ಆದ್ಯತೆ ನೀಡಲಾಗುವುದು. ನಿಗದಿತ ಅವಧಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಬ್ಬು ಕಟಾವು ಮಾಡುವಂತೆ ಎಚ್ಚರ ವಹಿಸಲಾಗುವುದು ಎಂದ ಅವರು, ಐವತ್ತು ಲಕ್ಷ ರು ವೆಚ್ಚದಲ್ಲಿ ಕೇನ್ಯಾರ್ಡ್ ಅಭಿವೃದ್ಧಿಪಡಿಸಲಾಗುವುದೆಂದರು.
ರೈತರಿಗೆ ಎಲ್ಲಿ ಶೋಷಣೆ ಆಗುತ್ತೆ, ರೈತರಿಗೆ ಎಲ್ಲಿ ಅನ್ಯಾಯ ಆಗುತ್ತೆ, ಅದರ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ರೈತ ಸಂಘದ ಜವಾಬ್ದಾರಿ. ಆ ಕೆಲಸವನ್ನು ಇವತ್ತು ಮಂಜಣ್ಣ ಅವರ ನೇತೃತ್ವದಲ್ಲಿ ಮೊದಲಿಂದನೂ ಕೂಡ ಮಾಡ್ಕೊಂಬಂದಿದ್ದಾರೆ. ಅದೇ ರೀತಿ ನಮ್ಮ ರೈತ ಸಂಘದ ಹಿರಿಯರಾದಂಥ ನಮ್ಮ ಲಕ್ಕಣ್ಣವರು ಬಹುಶಃ ಕೊನೆ ಎರಡೆರಡೂವರೆ ಮೂರು ತಿಂಗಳಲ್ಲಿ ಇವತ್ತು ನಮಗೆ ಕಬ್ಬು ಕಟಾವು ಚಾರ್ಜ್ ತುಂಬ ಜಾಸ್ತಿ ಆಗಿ ರೈತರಿಗೆ ತೊಂದರೆ ಆಗಿದೆ ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತ ಮಾಡಿದ್ದಾರೆ. ಕಳೆದ ವರ್ಷ ಉತ್ತರ ಕರ್ನಾಟಕ, ಕರ್ನಾಟಕ ಎರಡೂ ಕೂಡ ಏಕಕಾಲದಲ್ಲಿ ಕಬ್ಬು ಅರೆಯುವಿಕೆಗೆ ಪ್ರಾರಂಭದಕ್ಕಂತಕ್ಕೆ ಮಾನ್ಯ ಸಕ್ಕರೆ ಸಚಿವರು ಸೂಚನೆ ಕೊಟ್ಬಿಟ್ರು. ಅವ್ರಿಗೆ ದಕ್ಷಿಣ ಕರ್ನಾಟಕದ ಮತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳು ಸ್ವಲ್ಪ ಅವ್ರಿಗೆ ಸ್ವಲ್ಪ ಮನವರಿಕೆ ಆಗಿರಲಿಲ್ಲ. ಕಾರಣ ಏನಪ್ಪ ಅಂದರೆ, ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ನಾವೆಲ್ಲ ಮೇ ಜೂನ್ನಲ್ಲೇ ಕಬ್ಬನ್ನ ನಾಟಿ ಮಾಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥ ಮೊದಲಿಂದಲೂ ಕೂಡ ಶ್ರೀರಾಮ್ ದೇವ್ರ ನಾಲೆ ಆಗಿರ್ಬೋದು, ಹೇಮಾವತಿ ಅಚ್ಚುಕಟ್ಟು ಪ್ರದೇಶ ಆಗಿರ್ಬೋದು, ಯಾವುದೇ ಭಾಗಗಳಲ್ಲೂ ಕೂಡ ನಾವು ಸಾಮಾನ್ಯವಾಗಿ ಮೇ, ಜೂನ್, ಜುಲೈ, ಆಗಸ್ಟ್ ತಿಂಗಳುಗಳಲ್ಲಿ ಕಬ್ಬನ್ನು ನಾಟಿ ಮಾಡುವಂಥ ಪ್ರವೃತ್ತಿ. ಉತ್ತರ ಕರ್ನಾಟಕದಲ್ಲಿ ಪ್ರಾರಂಭ ಆಗದೆ ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ, ಅಕ್ಟೋಬರ್ ನವಂಬರಲ್ಲಿ ಆಗ್ತದೆ. ಕಳೆದ ವರ್ಷ ಏನಾಯಿತು, ಎರಡು ತಿಂಗಳು ಲೇಟಾಗಿ ಪ್ರಾರಂಭ ಮಾಡಿಸ್ಬಿಟ್ರು. ನಮಗಿದು ಗೊತ್ತಾಗಲಿಲ್ಲ ಮೊದಲು. ಗೊತ್ತಾಗಿದ್ದರೆ ಮೊದಲೇ ನಾವು ಅಲ್ಲೋಗಿ ಡೈರೆಕ್ಷನ್ ಕೊಟ್ಬಿಡವು ನಾವು ಅವ್ರಿಗೆ ಅವ್ರಿಗೆ ಅದು ಅದಾದಮೇಲೆ ನಮ್ಮ ಶಿವಾನಂದ್ ಪಾಟೀಲ್ ಅವ್ರ ಹತ್ರ ನಾನು ಹೋಗಿ ಡಿಸ್ಕಷನ್ ಕೂಡ ಮಾಡಿದೆ. ಸರ್, ಈಗ ನೀವು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕನ ಒಂದೇ ಸಮಯಕ್ಕೆ ನೀವು ನಿಗದಿ ಮಾಡಿಬಿಡಿ ಕಬ್ಬು ಅರೆಯುವಿಕೆನ, ನಮಗೂ ಅವ್ರಿಗೂ ಮೂರು ತಿಂಗಳು ಗ್ಯಾಪ್ ಇರ್ತದೆ. ನೀವು ಉತ್ತರ ಕರ್ನಾಟಕದ ಒಂದು ರಿಕವರಿ ಪರಿಸ್ಥಿತಿನೇ ಬೇರೆ, ದಕ್ಷಿಣ ಕರ್ನಾಟಕದ ಒಂದು ರಿಕವರಿ ಪರಿಸ್ಥಿತಿನೇ ಬೇರೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವು. ನಮ್ಮ ರೈತ ಸಂಘದ ಮುಖಂಡರುಗಳು ಕೂಡ ಹೋಗಿ ಅಲ್ಲೂ ಕೂಡ ಮನವಿ ಮಾಡಿದ್ರು. ಯಾಕೆಂದರೆ ಇಲ್ಲಿ ಕೇವಲ ನಮ್ಮ ಹೇಮಾವತಿ ಚಾಮುಂಡೇಶ್ವರಿ ಶುಗರ್ಸ್ ಮಾತ್ರ ಅಲ್ಲ, ಕೆ ಎಮ್ ದೊಡ್ಡಿ ಇರ್ಬೋದು, ಪಾಂಡವಪುರ ಇರ್ಬೋದು, ಮಂಡ್ಯ ಇರ್ಬೋದು, ಈ ಭಾಗದ ಎಲ್ಲ ಕಾರ್ಖಾನೆಗಳು ಕೂಡ ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲೇ ಪ್ರಾರಂಭವಾಗುವಂಥ ಮೊದಲಿಂದನೂ ಕೂಡ ಪ್ರತೀತಿ ಇರುವಂಥ ಒಂದು ಸನ್ನಿವೇಶ.
ಅದಲ್ವಾ? ಈಗ ಚಾ ಮಾಡ್ತಿದ್ರ ಆಗಿತ್ತು ಅದಕ್ಕೆ.
ಆ ಕಾರಣದಿಂದ ನಾವು ಶಿವಾನಂದ ಪಾಟೀಲ್ ಅವರು ಕೂಡ ನಾವು ಫೋರ್ತ್ ಫ್ಲೋರಲ್ಲಿ ನಮ್ಮ ಇದರಲ್ಲೇ ಇದ್ದಾರೆ, ಎಲ್ ಎಚ್ ಎಲ್ ಅವರು ಸಾಮಾನ್ಯವಾಗಿ ಇರೋಂಥದ್ದು.
ಹಾಂ.
ಹೋಗಿ ರಿಕ್ವೆಸ್ಟ್ ಮಾಡಿ, ಇಲ್ಲ ಇಲ್ಲ ಯಾವ ಕಾರಣದಿಂದಲೂ ಅದು ಆಗಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ದೋ.
ಹ್ಞೂ.
ಅದೇ ರೀತಿ ನಮ್ಮ ಮ ಹೇಮಾವತಿ ಆಡಳಿತ ಮಂಡಳಿನಲ್ಲೂ ಕೂಡ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿನಲ್ಲಿ.
ಕಬ್ಬು ಅಭಿವೃದ್ಧಿ ಅಧಿಕಾರಿ ದೇವೇಗೌಡ ಮಾತನಾಡಿ, ಕಳೆದ ವರ್ಷ ಸರ್ಕಾರದ ಸೂಚನೆಯಂತೆ ಆಗಸ್ಟ್ನಲ್ಲಿ ಕಬ್ಬು ಅರೆಯುವಿಕೆ ಆರಂಭಿಸಿದ್ದರಿಂದ ಫೆಬ್ರವರಿ ತನಕ ಕಬ್ಬು ಅರೆಯಬೇಕಾಯಿತು. ಇದರಿಂದ ಕೂಲಿ ಕಾರ್ಮಿಕರ ಲಭ್ಯತೆಯಲ್ಲಿ ತೊಂದರೆಯಾಗಿತ್ತು. ಈ ಬಾರಿ ಸಕಾಲದಲ್ಲಿ ಕಬ್ಬು ನುರಿಯುವಿಕೆ ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಉತ್ತಮ ಇಳುವರಿಯ ನಿರೀಕ್ಷೆಯಲ್ಲಿದ್ದೇವೆ. ಕಳೆದ ವರ್ಷ ನಾಲ್ಕು ಪಾಯಿಂಟ್ ಹದಿಮೂರು ಲಕ್ಷ ಟನ್ ಕಬ್ಬನ್ನು ಅರೆದಿದ್ದು, ಮೂರು ಪಾಯಿಂಟ್ ನಲವತ್ತೊಂದು ಲಕ್ಷ ಟನ್ ಕಬ್ಬು ಮಾತ್ರ ಒಪ್ಪಂದವಾಗಿತ್ತು. ಇನ್ನುಳಿದಂತೆ ಕಬ್ಬನ್ನ ಹೊರಗಿನಿಂದ ತರಲಾಗಿತ್ತು. ಈ ಬಾರಿ ನಾಲ್ಕು ಲಕ್ಷ ಟನ್ ಸ್ಥಳೀಯವಾಗಿ ದೊರೆಯುವ ನಿರೀಕ್ಷೆ ಇದ್ದು, ಐದು ಲಕ್ಷ ಟನ್ ಅರೆಯುವ ಗುರಿ ಹೊಂದಲಾಗಿದೆ. ಕಾರ್ಖಾನೆಯ ಲಾಭವೂ ಇಲ್ಲದೆ ನಷ್ಟವೂ ಇಲ್ಲದೆ ನಡೆಯಬೇಕಾಗಿದೆ. ಕನಿಷ್ಠ ಆರು ಲಕ್ಷ ಟನ್ ಕಬ್ಬು ಅರೆಯಬೇಕು, ಒಂಬತ್ತು ಪಾಯಿಂಟ್ ಐದರವರೆಗೆ ಇಳುವರಿ ಬರಬೇಕು. ಈ ನಿಟ್ಟಿನಲ್ಲಿ ಕಾರ್ಖಾನೆಯ ಎಲ್ಲಾ ಪ್ರಯತ್ನಗಳು ಮಾಡುತ್ತಿವೆ ಎಂದರು. ಈ ಸಾಲಿನ ಕಬ್ಬಿಗೆ ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು ರೂಗಳ ದರ ನಿಗದಿಯಾಗಿದ್ದು, ಇಳುವರಿ ಒಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಇರಬೇಕು. ಕಬ್ಬು ಸರಬರಾಜು ಮಾಡಿದ ರೈತರಿಗೆ ಮೂವತ್ತು ದಿನದಲ್ಲಿ ಹಣ ಪಾವತಿ ಮಾಡಲಾಗುವುದು.
ಕಬ್ಬು ಬೆಳೆಗಾರರಿಗೆ ಉಚಿತವಾಗಿ ಬೀಜ ನೀಡಿದರೂ ನಿರೀಕ್ಷಿತ ಪ್ರಮಾಣದಲ್ಲಿ ಕಬ್ಬು ಸರಬರಾಜಾಗುತ್ತಿಲ್ಲ ಎಂದು ತಿಳಿಸಿದರು.
ನಿಮಗೆ ಸಂಬಂಧಪಟ್ಟಂತ ಯಾವುದೇ ರೈತರು ಶಾಸಕರು ಹೇಳಿದಾಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋಣ.
ಆಯ್ತಲ್ಲಿ
ಮೊದಲಿಗೆ ನಾವು ಕಳೆದ ಮೂರು ವರ್ಷದಿಂದನೂ ಸಹ ನಮ್ಮ ಕಾರ್ಖಾನೆ ಎಕ್ಸ್ಪೆನ್ಷನ್ ಆದಮೇಲೆ ಪ್ರತಿದಿನ ಮೂರುವರೆ ಸಾವಿರ ಟನ್ ಕಬ್ಬರಿಬೇಕು.
ಹಾಕ್ಸಿ. ಹಾಂ,
ಕನಿಷ್ಠ ಕನಿಷ್ಠ ಲಾಭದಾಯಕವಾಗಿ ಅಲ್ಲ, ನಮ್ಗಿರ್ತಕ್ಕಂಥ ನಾವು ಕೊಡ್ತಕ್ಕಂಥ ಸಂಬಳ, ನಾವು ಮಾಡ್ತಕ್ಕಂಥ ಖರ್ಚುಗಳನ್ನ ಮೇಂಟೈನ್ ಮಾಡ್ಕೋಬೇಕು ಅಂದ್ರೆ ಕನಿಷ್ಠ ಆರು ಲಕ್ಷ ಟನ್ ಕಬ್ಬು ಬೇಕು ಕಾರ್ಖಾನೆಗೆ.
ಒಂದು ನಿಮಿಷ ಮಾಡ್ತೀನಿ, ಅರ್ಧ ಗಂಟೆ.
ಬಟ್ ನಾವು ಕಳೆದ ಮೂರು ವರ್ಷದಿಂದನೂ ಸಹ ಪ್ರತಿ ವರ್ಷ ಉಚಿತವಾದಂಥ ಬಿತ್ತನೆ ಬೀಜ ಕೊಟ್ಟು ಮನೆ ಮನೆಗೆ ಸರ್ವಿಸ್ ಕೊಟ್ಟಂಥ ಪಕ್ಷದಲ್ಲಾದರೂ ಸಹ ನಮಗೆ ನಮ್ಮ ನಿರೀಕ್ಷಿತ ಪ್ರಮಾಣದ ಕಬ್ಬು ಅಭಿವೃದ್ಧಿ ಆಗಲಿಲ್ಲ. ಕೇವಲ ಹಿಂದೆ ಇದ್ದಂಥ ಎರಡೂವರೆ ಎರಡು ಒಂದೂವರೆ ಲಕ್ಷದಿಂದ ಕೇವಲ ಈಗ ಮೂರುವರೆ ಲಕ್ಷ ಟನ್ನಿಗೆ ಮಾತ್ರ ನಾವು ಬಂದು ತಲುಪಿದ್ದೀವಿ. ಪ್ರಸಕ್ತ ವರ್ಷ, ಕಳೆದ ವರ್ಷ ನಾವೇನಾಯಿತು, ನಮ್ದಿದ್ದಂಥ ಕಬ್ಬಿನ ಏರಿಯಾದಲ್ಲಿ ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಟನ್ ಕಬ್ಬರ್ದು. ಈ ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಟನ್ನಲ್ಲಿ ನಮ್ಮ ಸ್ಥಳೀಯವಾಗಿ ನಮಗೆ ಒಪ್ಪಿಗೆ ಆಗಿದ್ದಂಥ ಕಬ್ಬು ಒಂಬತ್ತು ಸಾವಿರದ ಮುನ್ನೂರು ಎಕರೆ, ಒಂಬತ್ತು ಸಾವಿರದ ಮುನ್ನೂರು ಎಕರೆಯಿಂದ ಮೂರು ಲಕ್ಷದ ನಲವತ್ತೊಂದು ಸಾವಿರ ನಮ್ಮ ಸ್ಥಳೀಯವಾದಂಥ ಕಬ್ಬು ಸರಬರಾಜಾಯಿತು. ಕೇವಲ ಸ್ಥಳೀಯವಾದಂಥ ಕಬ್ಬು ಸರಬರಾಜನ್ನೇ ಕಂಪ್ಲೀಟ್ ಮಾಡಿ ಹೋದರೆ ಕಾರ್ಖಾನೆ ಆರ್ಥಿಕ ಸ್ಥಿತಿ ಇನ್ನೂ ಕುಸಿಯುವಂಥ ಪರಿಣಾಮ ಇರೋದ್ರಿಂದ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟು ಹೊರಭಾಗದ ಕಬ್ಬನ್ನು ಮಿಕ್ಸ್ ಮಾಡಿಕೊಂಡು ನಾಲ್ಕು ಲಕ್ಷದ ಹದಿಮೂರು ಸಾವಿರ ಟನ್ ಕಬ್ಬನ್ನ ಕಳೆದ ವರ್ಷ ಹರಿದು. ಕಳೆದ ವರ್ಷ ಕಬ್ಬರಿಬೇಕಾದ್ರೆ ಒಂದು ಸ್ಥಳೀಯವಾಗಿ ಅದನ್ನ ಮೊದಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಆಗಿರ್ತಕ್ಕಂಥ ಸಮಸ್ಯೆನ, ಆ ಸಮಸ್ಯೆನ ಸರಿದೂಗ್ಸಕ್ಕೆ ಈ ವರ್ಷ ಏನ್ ಮಾಡ್ಕೊಂಡಿದೀವಿ ಅದನ್ನ ಸಹ ವಿವರವಾಗಿ ಹೇಳ್ತೀನಿ. ಕಳೆದ ವರ್ಷ ಏನಾಯ್ತು, ಸರ್ಕಾರ ಆದೇಶ ಮಾಡಿ ಕಾರ್ಖಾನೆನ ನೀವು ಆಗಸ್ಟ್ ಒಂದನೇ ತಾರೀಕು ತನಕ ಪ್ರಾರಂಭ ಮಾಡಬೇಡಿ, ಕಾರ್ಖಾನೆಗಳನ್ನ ಬೇಗ ಪ್ರಾರಂಭ ಮಾಡಿದ್ರೆ ರಿಕವರಿ ನಷ್ಟ ಹೊಂದುತ್ತೆ, ರಿಕವರಿ ಡೌನ್ ಆದ್ರೆ ಕಬ್ಬಿಗೆ ನಾವು ರೇಟ್ ಕೊಡೋಕ್ಕಾಗಲ್ಲ, ಆದ್ರಿಂದ ಕಬ್ಬಿನಲ್ಲಿ ಅತ್ಯಂತ ರಿಕವರಿ ಹೆಚ್ಚಾಗಬೇಕು ಮತ್ತೆ ಕಬ್ಬಿನ ಬೆಳೆಯುವಂತ ಇರ್ತದೆ, ಹಾಗಾಗಿ ಆಗಸ್ಟ್ ಒಂದರ ನಂತರ ಪ್ರಾರಂಭ ಮಾಡಿ ಅಂತ ಆದೇಶ.
ರಾಜ್ಯ ರೈತ ಸಂಘದ ನಾಯಕ ಅರಳಾಪುರ ಮಂಜೇಗೌಡ ಮಾತನಾಡಿದರು. ಈ ವೇಳೆ ಕಾರ್ಖಾನೆಯ ಉಪಾಧ್ಯಕ್ಷ ಕೃಷ್ಣೇಗೌಡ, ನಿರ್ದೇಶಕರಾದ ಸಿಸಿ ರವೀಶ್, ಮುತ್ತಿಗೆ ರಾಜೇಗೌಡ, ನಾರಾಯಣಗೌಡ, ಶಿವಣ್ಣ, ಯೋಗಣ್ಣ, ನಾರಾಯಣ್, ಜಯರಾಮ್, ರವಿ, ಲಕ್ಷ್ಮಿ, ಭಾರತಿ, ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಘಟಕದ ಪ್ರಧಾನ ವ್ಯವಸ್ಥಾಪಕ ಪೂರ್ಣಸ್ವಾಮಿ ಭಾಗವಹಿಸಿದ್ದರು.
ಅದು ನಮಗೆ ಬೇಜಾರಾಯ್ತು. ನಮ್ಗೆ ಎರಡು ತಿಂಗಳು ಲೇಟ್ ಆಗುತ್ತೆ ರೈತ. ಆಮೇಲೆ ಲಾಸ್ಟ್ ನಾವು ಕರೆಯೋ ಹೊತ್ತಿಗೆ ಜನವರಿ ಫೆಬ್ರವರಿ ಬಂದು ಒಂದೂವರೆ ಸಾವಿರ ಕೊಟ್ಟು ಇವತ್ತು ಹಾಳಾಗ್ಬಿಟ್ಟಿದ್ವಿ ರೈತ. ಅದನ್ನು ಮನದಟ್ಟಿಟ್ಕೊಂಡು ಜನರಲ್ ಬಾಡಿಲಿ ಎಲ್ಲ ಇದ್ದರು, ನೀವೆಲ್ಲ ಮಾತಾಡಿ ಸರ್ಕಾರಕ್ಕೆ ಹೋಗಿ ಅದನ್ನು ಆರ್ಡ್ರ್ ಮಾಡಿಸ್ಬೇಕು, ಜೂನ್ ಜುಲೈಲಿ ಆರ್ಡ್ರ್ ಮಾಡಿಸ್ಬೇಕು ಅಂತ ಜನರಲ್ ಬಾಡಿಲಿ ಮಾತಾಡಿದ್ದು. ಅದು ಯಾಕೆ ಕಾರಣ ಗೊತ್ತಿಲ್ಲ, ಜನರಲ್ ಬಾಡಿ ಒಂದು ಸ್ವಲ್ಪ ಲೇಟ್ ಮಾಡಿದರು. ನಾವು ಮೊನ್ನೆ ಸಕ್ಕರೆ ಕಾರ್ಖಾನೆ ಹತ್ರ ಕೂತ್ಕೊಂಡು ಹಂಗೆ ಆಗಲ್ರಿ, ಉತ್ತರ ಕರ್ನಾಟಕನೇ ಬೇರೆ ನಮ್ಮದೇ ಬೇರೆ, ಹಾಸನ, ಮಂಡ್ಯ, ಮೈಸೂರು ಈ ಭಾಗಕ್ಕೆ ಜೂನ್ ಜೂನ್ ಜುಲೈಯಲ್ಲಿ ಮಾಡಿದರೆ ನಮ್ಮ ರೈತರು ಉಳ್ಕೋದ್ರಿಲ್ಲ ಅಂದ್ರೆ ಕಷ್ಟ ಅಂತ ಹೇಳಿ ಅದು ಗಟ್ಟಿಯಾಗಿ ಒಂದು ನಿರ್ಣಯ ತಗೊಂಡು ಶುಗರ್ ಮಿನಿಸ್ಟ್ರಿಗೆ ಒಂದು ಮಾತಾಡ್ತೀವಿ, ನಾವು ಬರ್ತಾ ಇದೀವಿ ರೀ, ಮಿನಿಸ್ಟ್ರು ಮಾತಾಡ್ತಾರೆ, ನಮಗೆ ಅವತ್ತು ಕೆಲಸ ಆಗ್ಬೇಕು, ಅವತ್ತೇ ಆರ್ಡ್ರ್ ಮಾಡ್ಬೇಕು, ಇವೆಲ್ಲ ಆಗಬಾರ್ದು ಅಂತ ಹೇಳಿ ಮಾತಾಡಿದಾಗ ನಮ್ಮ ರೈತ ಹೋರಾಟಗಾರೆಲ್ಲ ಕರ್ಕೊಂಡು ಮಂಡ್ಯ ಮದ್ದೂರು ಜನ ಎಲ್ಲ ಶುಗರ್ ಕಾ ಮಿನಿಸ್ಟರ್ ಹತ್ರಕ್ಕೆ ಹೋಗ್ತೀವಿ. ಅಲ್ಲಿ ಭಾರಿ ಗೌರವದಿಂದ ರಾಜ್ಯದ ರೈತ ಸಂಘದ ಅಧ್ಯಕ್ಷರು ಮತ್ತು ಹೋರಾಟಗಾರೆಲ್ಲ ಬಂದಾರೆ ಅಂತ ಹೇಳಿ ಕೂರಿಸಿ, ಇವತ್ತಾಗಲ್ಲ ಒಂದು ವಾರದೊಳಗೆ ಆರ್ಡ್ರ್ ಕೊಡ್ತೀವಿ ಅಂದ್ರೂ ಬಿಡಲಿಲ್ಲ. ಹಠ ಮಾಡ್ಕೊಂಡು ಕುತ್ಕೊಂಡು ನಮಗೆ ಮಧ್ಯಾಹ್ನದ ಆರ್ಡ್ರ್ ಕಾಪಿ ಕೊಡಲೇಬೇಕ್ರಿ, ಇಲ್ಲಾಂದ್ರೆ ಆಚೆಗೆ ಹೋಗಲ್ಲ ಅಂತ ಹೇಳಿ ಅವರು ಏನೇನು ಸರ್ಕಸ್ ಮಾಡಿದರು. ಶುಗರ್ ಏನಿದ್ದಾರೆ ಕಮಿಷನರ್ ಎಲ್ಲ. ಮತ್ತೆ ಪಾಟೀಲ್ರು ಫೋನ್ ಮಾಡಿದರು, ಅಧ್ಯಕ್ಷ ಇಲ್ಲೇ ಕೂತಿದ್ದಾರೆ ಸರ್ ಅಂತ. ಪಾಪ ಅವ್ರಿಗೂ ಸ್ವಾಗತ ಮಾಡ್ಬೇಕಾಯ್ತು. ಎಲ್ಲ ಕೂರಿಸಿ ನಮಗೊಂದು ಉಪ್ಪಿಟ್ಟು ಕೇಸರಿ ಬಾತ್ ಕೊಡಿಸಿ ರೈತರಿಗೆ, ಯಾಕೆಂದ್ರೆ ದುಡ್ಡು ಇಲ್ವಲ್ಲ ಅವರೇ ಕೊಡಿಸ್ಬೇಕಲ್ಲ. ಒಂದು ಮಧ್ಯಾಹ್ನ ಊಟಕ್ಕೂ ಬಿಡ್ದಂಗೆ ಮಧ್ಯಾಹ್ನ ಒಂದು ಎರಡೂವರೆಗೆ ನಮ್ಗೆ ಆರ್ಡ್ರ್ ಕಾಪಿನ ಕೈಗೆ ಕೊಟ್ಟರು. ಭಾರಿ ಖುಷಿ ಆಯ್ತು. ಮತ್ತು ಮಂಡ್ಯ ಮದ್ದೂರು ಎಲ್ಲ ಅದೇ ಥರ ಇವತ್ತು ಜೂನ್ ಜುಲೈಗೆ ಪಾಪ ಕಾರ್ಖಾನೆನ ಸ್ಟಾರ್ಟ್ ಮಾಡೋಕ್ಕೆ ತಯಾರು ಮಾಡಿದ್ದಾರೆ. ಅದರಲ್ಲಿ ಪಾತ್ರ ನಮ್ಮ ಎಮ್ ಎಲ್ ಅವ್ರದ್ದು ಇದೆ. ಯಾಕೆಂದರೆ ವಿಧಾನಸೌಧದಲ್ಲಿ ನಾನು ನೋಡ್ಕೊಂಡಿದ್ದೀನಿ, ಶುಗರ್ ಮಿನಿಸ್ಟರ್ ಹತ್ರ ಎಲ್ಲ ಜಗಳ ಮಾಡಿದ್ದು, ಮಾತಾಡಿದ್ದು ಅಲ್ಲಿ.
ಕಾವೇರಿ ನೀರಾವರಿ ನಿಗಮದಡಿ ಪಟ್ಟಣದಲ್ಲಿ ಹಾದು ಹೋಗಿರುವ ಹೇಮಾವತಿ ಕಾಲುವೆ ಅಕ್ಕಪಕ್ಕದ ಪಾರ್ಕ್ಗಳ ಅಭಿವೃದ್ಧಿ, ಪಾರ್ಕ್ಗಳಲ್ಲಿ ಯೋಗ ಮಂಟಪ ಸೇರಿ ಕಾಲುವೆ ಪಕ್ಕದ ರಸ್ತೆ ಅಭಿವೃದ್ಧಿಗೆ ಒಂದು ಕೋಟಿ ರೂಗಳ ವೆಚ್ಚದಲ್ಲಿ ಕೈಗೊಳ್ಳಲಾಗುವ ಕಾಮಗಾರಿಗೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಬುಧವಾರದಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಪಟ್ಟಣದ ಹೇಮಾವತಿ ಕಾಲುವೆ ಪಕ್ಕದಲ್ಲಿನ ರಸ್ತೆ ಅಭಿವೃದ್ಧಿ ಸೇರಿ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ನಾಲ್ಕು ಉದ್ಯಾನವನಗಳ ರಿಪೇರಿ ಕಾರ್ಯ, ಒಂದು ಉದ್ಯಾನವನಕ್ಕೆ ಆರು ಲಕ್ಷ ರು ವೆಚ್ಚದಲ್ಲಿ ಯೋಗ ಮಂಟಪ ಮತ್ತು ಬಿಸಿಎಂ ಹಾಸ್ಟೆಲ್ ಕಡೆಗೆ ಹೋಗುವ ಕಾಲುವೆಯ ಎರಡೂ ಬದಿಯಲ್ಲಿ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ತಡೆಗೋಡೆ ನಿರ್ಮಾಣ, ಪಾರ್ಕ್ ಪಕ್ಕದ ರಸ್ತೆಗಳ ಅಭಿವೃದ್ಧಿ, ಬಿಸಿಎಂ ಹಾಸ್ಟೆಲ್ ಪಕ್ಕದಲ್ಲಿ ಚರಂಡಿ ನಿರ್ಮಾಣ ಸೇರಿದಂತೆ ಒಂದು ಕೋಟಿ ರು ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ವಾಯುವಿಹಾರಕ್ಕೆ ತೆರಳುವ ನಾಗರಿಕರ ಬೇಡಿಕೆಯಂತೆ ಪಾರ್ಕ್ಗಳ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಿ ಸದ್ಯವೀಗ ಒಂದು ಯೋಗ ಮಂಟಪ ನಿರ್ಮಾಣ ಮಾಡಲಾಗುವುದು. ಶೀಘ್ರ ಇನ್ನೊಂದು ಪಾರ್ಕ್ನಲ್ಲಿ ಯೋಗ ಮಂಟಪಕ್ಕೆ ಅವಕಾಶ ಮಾಡಿಕೊಡಲಾಗುವುದೆಂದರು. ಕಾಲುವೆ ಪಕ್ಕದಲ್ಲಿ ಹಾದು ಹೋಗುವ ರಸ್ತೆ ನಾಗಸಮುದ್ರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸಲಿದ್ದು, ಇದನ್ನೀಗ ಜಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗುವುದು. ಮುಂದೆ ಅನುದಾನದ ಲಭ್ಯತೆ ಮೇಲೆ ಕಾಂಕ್ರೀಟ್ ರಸ್ತೆಯನ್ನಾಗಿಸಿ ಆರಂಭಿಸಲಾಗುವುದು ಎಂದ ಅವರು, ಬಿಸಿಎಂ ಹಾಸ್ಟೆಲ್ನಲ್ಲಿ ಐದುನೂರ ಐವತ್ತು ಮಕ್ಕಳು ಆಶ್ರಯವನ್ನ ಪಡೆದಿದ್ದು, ಅವರ ನಿತ್ಯ ಕಾಲುವೆ ಪಕ್ಕದ ಹಾದಿಯಲ್ಲಿ ಸಾಗಬೇಕಾಗಿರುವುದರಿಂದ ಅವರ ಸುರಕ್ಷತೆ ದೃಷ್ಟಿಯಿಂದ ಕಾಲುವೆಯ ಎರಡೂ ಬದಿಗೆ ತಡೆಗೋಡೆ ನಿರ್ಮಾಣ ಮತ್ತು ಹಾಸ್ಟೆಲ್ ಶಿಥಿಲವಾಗದ ರೀತಿ ಚರಂಡಿ ನಿರ್ಮಾಣ ಮಾಡಲಾಗುವುದೆಂದರು.
ನಗರ ಸ್ವಚ್ಛತೆ ಸಲುವಾಗಿ ಪಟ್ಟಣದಲ್ಲಿ ಕಸ ಸುರಿಯದಂತೆ ಎಚ್ಚರಿಕೆ ನೀಡಲಾಗಿದೆ. ಇದರಿಂದ ಶೇಕಡಾ ಐವತ್ತರಷ್ಟು ಕಸ ಸುರಿಯುವುದು ಹತೋಟಿಗೆ ಬಂದಿದ್ದು, ಸಂಪೂರ್ಣ ನಿಲ್ಲಿಸುವ ಸಂಬಂಧ ಪುರಸಭಾ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕೆಂದರು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ಮಾತನಾಡಿ, ಕಸ ಸುರಿಯುವವರಿಗೆ ದಂಡದ ಎಚ್ಚರಿಕೆ ನೀಡಿರುವುದರಿಂದ ಕಸ ಸುರಿಯುವುದು ಹತೋಟಿಗೆ ಬಂದಿದೆ. ಹೇಮಾವತಿ ಕಾಲುವೆ ಪಕ್ಕದಲ್ಲಿ ಸುರಿಯುವವರ ಪತ್ತೆಗಾಗಿ ಶೀಘ್ರ ಸೋಲಾರ್ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗುವುದೆಂದರು. ಈ ವೇಳೆ ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಕುಮಾರ್, ಎಚ್ಎಸ್ಎಸ್ಕೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ಪುರಸಭಾ ಸದಸ್ಯ ನವೀನ್, ಮುಖಂಡರಾದ ಪರಮಕೃಷ್ಣೇಗೌಡ, ರಘು ಶಾಮಿಯಾನ, ಪುಟ್ಟರಾಜು, ಉಮೇಶ್, ಕಾವೇರಿ ನೀರಾವರಿ ನಿಗಮದ ಎಇಇ ದೀಪು ಸೇರಿದಂತೆ ಇತರರು ಇದ್ದರು.
ಸರ್, ಈ ಒಂದು ದಿವಸ ನಮ್ಮ ಹೇಮಾವತಿ ಪಾರ್ಕ್ನ ವ್ಯಾಪ್ತಿನಲ್ಲಿ ಈ ನಾಗಸಮುದ್ರ ರಸ್ತೆ ಏನು ತುಂಬ ಇಲ್ಲಿ ಹಿಂದೆ ಮರಳು ಲಾರಿಗಳು ಬಂದು ತುಂಬ ಹಾಳಾಗಿರುವಂಥ ಏನೆಲ್ಲ ಜಲ್ಲಿ ರಸ್ತೆ ನಿರ್ಮಾಣಕ್ಕೆ ಪೂಜೆ ಮಾಡಿದ್ದೇವೆ. ಅದು ಪೂರ್ಣ ನಾಲ್ಕು ಪಾರ್ಕ್ ರಿಪೇರ್ಸು, ಪೇಂಟು ಎಲ್ಲ ಸೇರಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ್ದು. ಅದೇ ರೀತಿ ಒಂದು ಯೋಗ ಮಂಟಪ ಆಗಬೇಕು ಅಂತ ಹೇಳಿದ್ರೆ ಒಂದು ಪ್ರಾಂಗಣದಲ್ಲೇ ಒಂದು ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಅದ್ರ ಜೊತೆಗೆ ನಮ್ಮ ಬಿ ಸಿ ಎಂ ಹಾಸ್ಟೆಲ್ ಕಡೆಗೆ ಕ್ರಾಸ್ ಬೇರಿಯರ್ಸ್, ಯಾಕೆಂದರೆ ಎರಡೂ ಬದಿನಲ್ಲಿ ಆ ಚಾನಲ್ ತುಂಬ ಆಳವಾಗಿರೋದ್ರಿಂದ ಸೊ ಅನಾಹುತಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅದು ಮಾಡುವಂಥದ್ದು. ಅದೇ ರೀತಿ ನಮ್ಮ ಹಾಸ್ಟೆಲ್ ಹತ್ರ ನಮ್ಮ ಹೇಮಾವತಿ ನೀರು ಸೀಪೇಜ್ ಆಗಿ ಅಲ್ಲಿ ನೀರು ತೇವಾಂಶ ಆಗ್ತಿತ್ತು, ಅಲ್ಲಿ ಡ್ರೈನೇಜ್ ನಿರ್ಮಾಣ ಮಾಡುವಂಥದ್ದು. ಒಟ್ಟು ಆಲ್ಮೋಸ್ಟ್ ಒಂದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಹಿಂದೆನೂ ಕೂಡ ಈ ರಸ್ತೆನ ನಿರ್ಮಾಣ ಮಾಡಿದ್ದು. ಈ ತುಂಬ ನಾ ಐವತ್ತು ಅರವತ್ತು ಟನ್ ಲಾರಿಗಳು ಇಲ್ಲಿ ಸಂಚರಿಸಿ ರೋಡ್ ಪೂರ್ಣ ಹಾಳಾಗಿತ್ತು. ಅದಕ್ಕೋಸ್ಕರ ಜಲ್ಲಿ ರಸ್ತೆಯನ್ನು ತಾತ್ಕಾಲಿಕವಾಗಿ ಮಾಡುವಂಥ ಕೆಲಸನ ಒಂದು ಮಾಡುವಂಥ ಅವಕಾಶ ಆಗಿದೆ. ಹಲವಾರು ಇಲ್ಲಿ ಬೆಳಗ್ಗೆ ವಾಯುವಿಹಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯ ನಾಗರಿಕ ಬಂಧುಗಳು ರಿಕ್ವೆಸ್ಟ್ ಮಾಡಿದ್ರು, ಎಲ್ಲ ರಿಪೇರ್ಸ್ ಆಗಬೇಕು ಅಂತ ಕೂಡ ಹೇಳಿದರು. ಆ ಹಿನ್ನೆಲೆಯಲ್ಲಿ ಅದು ಕೂಡ ಸೇರ್ಸಾಗಿದೆ. ಒಂದು ಯೋಗ ಮಂಟಪನ ಕೇಳಿದ್ದಾರೆ, ಇನ್ನೊಂದು ಯೋಗ ಮಂಟಪನ ಕೇಳಿದ್ದಾರೆ. ಎರಡನೇ ಹಂತದಲ್ಲಿ ಅದನ್ನು ಕೂಡ ಮಾಡಿಸ್ಕೊಡುವಂಥದ್ದಕ್ಕೆ ಅವಕಾಶ ಮಾಡ್ತೇವೆ. ಇಲ್ಲಿಂದ ನಮ್ಮ ಬಿ ಸಿ ಎಂ ಹಾಸ್ಟೆಲ್ಲು ಸುಮಾರು ಐನೂರು ವಿದ್ಯಾರ್ಥಿಗಳು ಇಲ್ಲಿ ಓಡಾಡ್ತಾರೆ. ಅದ್ರ ಜೊತೆಗೆ ನಮ್ಮ S C P T S P ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಐನೂರೈವತ್ತು ಮಕ್ಕಳು ಈ ಒಂದು ವ್ಯಾಪ್ತಿಯಲ್ಲಿ ಓಡಾಡೋದ್ರಿಂದ ಆ ಎಡಭಾಗ ಮತ್ತು ಬಲಭಾಗದಲ್ಲಿ ಯಾವುದೇ ರೀತಿ ಅನಾಹುತಗಳಾಗಬಾರ್ದು ಅನ್ನೋ ಉದ್ದೇಶದಿಂದ ಕ್ರಾಸ್ ಬೇರಿಯರ್ಸ್ ಕೂಡ ಇವತ್ತು ಪೂಜೆಯನ್ನು ವಿಶೇಷವಾಗಿ ನೆರವೇರಿಸಿದ್ದೀವಿ ಅಂತ ಕೂಡ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಪುರಸಭೆ ವತಿಯಿಂದನೂ ಕೂಡ ಮೊನ್ನೆ ತಾವುಗಳು ಕೂಡ ಮೀಟಿಂಗ್ ಬಂದಿದ್ರಿ. ಸುಮಾರು ಅಂದಾಜು ನಗರದ ಎಲ್ಲ ಒಂದು ಏನು ಪಾರ್ಕ್ಗಳಿದ್ದಾವೆ, ಮಕ್ಕಳ ಆಟಿಕೆಗಳನ್ನು ಒಂದು ಅಲ್ಲಿಗೆ ಇನ್ಸ್ಟಾಲ್ ಮಾಡುವಂಥದ್ದು ಕೂಡ ತೀರ್ಮಾನಗಳನ್ನು ಮಾಡಿದ್ದೇವೆ. ಪುರಸಭಾಧ್ಯಕ್ಷರು ಮೋಹನ್ ಇದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರು ನಮ್ಮ ಗಣೇಶ್ ಇದ್ದಾರೆ, ಸದಸ್ಯರುಗಳಾದಂಥ ಅನಿಲ್ ಇದ್ದಾರೆ, ಉಪಾಧ್ಯಕ್ಷರು ರಾಣಿ ಕೃಷ್ಣ ಅವರಿದ್ದಾರೆ, ನವೀನ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ವೆಂಕಟೇಶು, ಕೃಷ್ಣೇಗೌಡರು.
ದೇಶ ಕಟ್ಟುವ ಕೆಲಸದಲ್ಲಿ ಶಿಕ್ಷಣದ ಪಾತ್ರ ಬಹಳ ಮುಖ್ಯ. ಶಾಲೆಗಳಲ್ಲಿ ಪಾಠ ಕಲಿಯುವುದು ಅಷ್ಟೇ ವಿದ್ಯಾರ್ಥಿಗಳ ಕಾಯಕವಲ್ಲ, ವಿದ್ಯಾರ್ಥಿಗಳು ಸಮಾಜಮುಖಿಯಾಗಿ ಸಾಗುವುದನ್ನ, ಬೆಳೆಯುವುದನ್ನ ತಿಳಿಸಿಕೊಡುತ್ತದೆ ಎಂದು ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್ ತಿಳಿಸಿದರು. ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಡಾಕ್ಟರ್ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ಶಾಲಾ ವತಿಯಿಂದ ಆಯೋಜಿಸಲಾಗಿದ್ದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ದಾಖಲಾದ ಪ್ರೀ ನರ್ಸರಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಶಿಕ್ಷಣದ ಉದ್ದೇಶ ಬರೀ ಅಕ್ಷರಾಭ್ಯಾಸವಲ್ಲ, ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ಸಮಾಜದ ಅಭಿವೃದ್ಧಿ ಸದೃಢ ದೇಶವನ್ನ ನಿರ್ಮಿಸಲಾಗುತ್ತದೆ. ಹೀಗಾಗಿ ಶಿಕ್ಷಣ ಸಂಸ್ಥೆಗಳು ಕಂಕಣಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿವೆ. ಸತತ ಹನ್ನೊಂದು ವರ್ಷಗಳು ನಿರಂತರವಾಗಿ ಶೇಕಡಾ ನೂರರಷ್ಟು ಫಲಿತಾಂಶವನ್ನು ದಾಖಲಿಸಿ ಮೈಸೂರು ವಲಯದಲ್ಲೇ ಈ ಸಾಧನೆ ಮಾಡಿದ ಏಕೈಕ ಶಾಲೆ ಎಂಬ ಹೆಗ್ಗಳಿಕೆ ಹೊಂದಿದ ಕೀರ್ತಿ ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಶಾಲೆಗಿದೆ. ಗ್ರಾಮೀಣ ಭಾಗದ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಇಪ್ಪತ್ಮೂರು ವರ್ಷದ ಹಿಂದೆ ಪ್ರಾರಂಭಿಸಿದ ಜ್ಞಾನಸಾಗರ ಶಾಲೆಯು ಪ್ರತಿ ವರ್ಷ ದಾಖಲಿಸುವ ಫಲಿತಾಂಶದಲ್ಲಿ ಏರುಗತಿಯಲ್ಲಿ ಸಾಗುತ್ತಾ ಬಂದಿದೆ. ಮೈಸೂರು ವಲಯ ಮಟ್ಟದಲ್ಲೇ ಉತ್ತಮ ಸಾಧನೆ ಮಾಡಿದ ಏಕೈಕ ಶಾಲೆ ಎಂಬ ಹೆಗ್ಗಳಿಕೆಯನ್ನ ತನ್ನದಾಗಿಸಿಕೊಂಡಿದೆ ಎಂದರು. ಬಹುತೇಕ ಗ್ರಾಮೀಣ ಭಾಗದ ಮಕ್ಕಳ ದಾಖಲಾತಿಯೊಂದಿಗೆ ಪೋಷಕರ ವಿದ್ಯಾಭ್ಯಾಸವನ್ನ ತಿಳಿಯದೆ ದಾಖಲಾತಿ ಮಾಡಿಕೊಂಡ ಮಕ್ಕಳನ್ನ ಶಾಲೆಯ ಶಿಕ್ಷಕರು, ಪ್ರಾಂಶುಪಾಲರ ನಿರಂತರ ಶ್ರಮದಿಂದ ಮಕ್ಕಳನ್ನ ಉತ್ತಮ ವಿದ್ಯಾರ್ಥಿಯಾಗಿ ರೂಪುಗೊಳಿಸಿ ಈ ಸಾಧನೆ ಮಾಡಲಾಗಿದೆ. ಸಾಮಾನ್ಯ ಜ್ಞಾನ ಹೊಂದಿದ ಮಕ್ಕಳನ್ನ ಉತ್ತಮ ವಿದ್ಯಾರ್ಥಿಯನ್ನಾಗಿ ರೂಪಿಸಿದ ಕೀರ್ತಿ ನಮ್ಮ ಶಾಲೆಯದ್ದು. ಶಿಕ್ಷಣ ಕೇವಲ ಅಂಕಗಳಿಗಷ್ಟೇ ಸೀಮಿತವಲ್ಲ, ಶೇಕಡ ಎಂಬತ್ತು ತೊಂಬತ್ತರಷ್ಟು ಅಂಕ ಗಳಿಸಿದರೆ ಸಾಕು ಎನ್ನುವ ಮನಸ್ಥಿತಿ ತೊಲಗಿಸಿ ಶಿಕ್ಷಣದ ಜೊತೆಗೆ ನೈತಿಕ ಶಿಕ್ಷಣ, ಪಠ್ಯೇತರ ಶಿಕ್ಷಣ, ನಾಡು ನುಡಿ, ಕಲೆ ಸಂಸ್ಕೃತಿಯನ್ನ ಒಳಗೊಂಡ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಪ್ರತಿ ವರ್ಷ ನಾಡಿನ ಹೆಸರಾಂತ ಸಾಧಕರಿಂದ ಮಕ್ಕಳ ಸನ್ಮಾರ್ಗದ ಕುರಿತಾಗಿ ಪ್ರೇರಣಾತ್ಮಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ ಎಂದರು.
ಸಂಖ್ಯೆ ಜಾಸ್ತಿ ಇತ್ತು, ನುರಿತು ನುರಿತ ಶಿಕ್ಷಕರ ಸಂಖ್ಯೆ ಬಹಳ ಕಡಿಮೆ ಇತ್ತು. ಗ್ರಾಮೀಣ ಮತ್ತು ನಗರದ ಮಧ್ಯದ ತಾರತಮ್ಯ ಅಯ್ಯೋ ಅದು ನೋಡೋಕ್ಕಾಗ್ತದೆ, ಇವಾಗ ಪರವಾಗಿಲ್ಲ. ಸೊ ಅಂತ ಒಂದು ತಾರತಮ್ಯವನ್ನು ತಪ್ಪಿಸೋದ್ರಲ್ಲಿ ಈ ಭಾಗದಲ್ಲಿ ಚನ್ನರಾಯಪಟ್ಟಣ ಮತ್ತು ಸುತ್ತಮುತ್ತ ನಾಲ್ಕೈದು ತಾಲೂಕುಗಳಲ್ಲಿ ಕಡಿಮೆ ಮಾಡೋದ್ರಲ್ಲಿ ಜ್ಞಾನಸಾಗರ ಸಂಸ್ಥೆ ತುಂಬಾ ಮಹತ್ತರದ ಪಾತ್ರವನ್ನು ವಹಿಸಿದೆ ತಪ್ಪಾಗಲಾರ್ದು. ಯಾಕೆಂದ್ರೆ ಆಗ ನಾವು ಆ ಕಾಲದಲ್ಲಿ ಇಪ್ಪತ್ತು ವರ್ಷ ಹಿಂದ್ಗಡೆ ಯಾರು ಒಳ್ಳೆ ಶಿಕ್ಷಣ ಬೇಕು ಅಂದ್ರೆ ಆ ಬೆಂಗಳೂರು, ಮಂಗಳೂರು, ಮೈಸೂರು ಹಾಕೊಂಡು ಬೋರ್ಡಿಂಗ್ ಸ್ಕೂಲ್ ಹಾಕೊಂಡು ಒತ್ತಾಡೋದು ಪೋಷಕರು. ಅದೇ ಶಿಕ್ಷಣವನ್ನ ಚನ್ನರಾಯಪಟ್ಟಣದಲ್ಲಿ ಶೇಕಡ ಎಂಬತ್ತರಷ್ಟು ನಮ್ಮ ವಿದ್ಯಾರ್ಥಿಗಳು, ಗ್ರಾಮೀಣ ವಿದ್ಯಾರ್ಥಿಗಳು, ರೈತರ ಮಕ್ಕಳು, ಬಡವರ ಮಕ್ಕಳು, ಅವರಿಗೆ ಅಂತ ಒಂದು ಉತ್ತಮ ಶಿಕ್ಷಣವನ್ನ, ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್, ಅದಕ್ಕಿಂತ ಉತ್ತಮವಾದ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕೊಟ್ಕೊಂಡು ಅದಕ್ಕಿಂತ ಬದ್ಧತೆ ಉಳ್ಳಂತ ಶಿಕ್ಷಕರು. ಅದಕ್ಕೆ ಬಹಳಷ್ಟು ಸಾಕ್ಷಿಗಳಿದ್ದಾರೆ. ನಮ್ಮ ಸುಜಾತ ಪ್ರಭು ಒಂದು ಉದಾಹರಣೆ. ನಾವು ಕ್ಯಾಂಪಸ್ ಯಾವಾಗ ಹೋದ್ರು ಬಿಲ್ಡಿಂಗ್ ಯಾವಾಗಲೂ ಧ್ವನಿ ಕೇಳ್ತಾ ಇರ್ತಾರೆ, ಎಲ್ಲೋ ಒಂದ್ ಕಡೆ ಯಾರೋ ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಶಿಕ್ಷಣ ಅನ್ನೋದು ನಾನಾಗ್ಲೇ ಹೇಳ್ದೆ, ಅದು ದೇಶ ಕಟ್ಟುವಂತ ಕೆಲಸ. ದೇಶ ಕಟ್ಟ ಶಿಕ್ಷಕ ತರಗತಿಯಲ್ಲಿ ವಿದ್ಯಾರ್ಥಿಗೆ ಪಾಠ ಮಾಡ್ತೀನಿ ಅಂದ್ರೆ ಅವ್ನು ಪಾಠ ಮಾಡ್ತಾರೆ, ಅದು ವೃತ್ತಿ ಅಲ್ಲ, ಅವರು ದೇಶವನ್ನು ಕಟ್ತಾ ಇದ್ದಾರೆ ಅಂತ ಅರ್ಥೈಸಬೇಕು. ಅಂತ ಕೆಲಸದಲ್ಲಿ ಬಹಳ ಬದ್ಧತೆಯಿಂದ ಸಂಸ್ಥೆ ನಡ್ಕೊಂಡು ಬರುತ್ತೆ.
ನಾಗೇಶ ಸಮೂಹ ಶಿಕ್ಷಣ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಭಾರತಿ ನಾಗೇಶ್ ಮಾತನಾಡಿ, ಶಿಕ್ಷಣ ಯಶಸ್ಸಿನ ಅತಿ ದೊಡ್ಡ ನಿರ್ಣಾಯಕ ಅಂಶವಾಗಿದೆ. ಪ್ರಸ್ತುತ ಸಮಯದಲ್ಲಿ ಗುಣಮಟ್ಟದ ಶಿಕ್ಷಣ ಜಗತ್ತನ್ನು ಬದಲಾಯಿಸುವ ಸಾಧನವಾಗಿದೆ. ಆ ದಿಸೆಯಲ್ಲಿ ಶಿಕ್ಷಣ ಸಂಸ್ಥೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮೌಲ್ಯಗಳನ್ನು ಬಿತ್ತುವ ಕಾರ್ಯ ಮಾಡುತ್ತಿದೆ. ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಸಂಸ್ಕಾರ, ಉತ್ತಮ ಮೌಲ್ಯಗಳನ್ನು ಬಿತ್ತಬೇಕು. ಪ್ರತಿ ಮಗುವಿನಲ್ಲೂ ಇರುವಂತಹ ಪ್ರತಿಭೆ ಹೊರತರುವುದೇ ನಿಜವಾದ ಶಿಕ್ಷಣ. ಮಕ್ಕಳಲ್ಲಿ ಮಾನವೀಯ ಮೌಲ್ಯ ಬೆಳೆಯುವುದು ಉತ್ತಮ ಶಿಕ್ಷಣದಿಂದ ಮಾತ್ರ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಶಿಕ್ಷಕರು ಹಾಗೂ ಪೋಷಕರ ಪಾತ್ರ ಮಹತ್ವದ್ದಾಗಿದೆ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗಿರುವ ಸಹಕಾರವನ್ನ ಪೋಷಕರು ಶಿಕ್ಷಕರಿಗೆ ವಹಿಸುವ ಜೊತೆಗೆ ಮಕ್ಕಳನ್ನ ದೈನಂದಿನ ಚಟುವಟಿಕೆಯ ಮೇಲೆ ನಿಗವಿಟ್ಟು ಅವರಲ್ಲಿ ಕಲಿಕಾ ಸಾಮರ್ಥ್ಯವನ್ನು ತುಂಬಬೇಕು. ಪೋಷಕರು ಹಾಗೂ ಶಿಕ್ಷಕರು ಜಂಟಿಯಾಗಿ ಕಾರ್ಯ ಮಾಡಬೇಕು. ಮಕ್ಕಳು ಸತ್ಪ್ರಜೆಗಳಾಗಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಜಾಗತಿಕ ಮಹಿಳಾ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ಪ್ರತಿಮಾ ಜಗದೀಶ್ ಶಿಕ್ಷಣ, ವಿದ್ಯಾಸಂಸ್ಥೆ, ಪೋಷಕರ ಮಹತ್ವವನ್ನು ಸವಿವರವಾಗಿ ತಿಳಿಸಿಕೊಟ್ಟರು. ಅಕ್ಷರಾಭ್ಯಾಸದ ಸಲುವಾಗಿ ವಿದ್ಯಾಧಿ ದೇವತೆ ಸರಸ್ವತಿ ಪೂಜೆಯೊಂದಿಗೆ ಅಕ್ಷರಾಭ್ಯಾಸದ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಪುಟ್ಟ ಮಕ್ಕಳೊಂದಿಗೆ ಕುಳಿತ ತಂದೆ ತಾಯಂದಿರು ತಟ್ಟೆಯ ಮೇಲೆ ಹರಡಿದಂತಹ ಅಕ್ಷತೆಯಲ್ಲಿ ಅರಿಶಿಣದ ಕೊಂಬಿನಿಂದ ತಮ್ಮ ಮಕ್ಕಳ ಕೈ ಹಿಡಿದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಸಿದರು. ಆನಂತರ ಸ್ಲೇಟ್ ಮೇಲೆ ಬಳಪದಿಂದ ಓಂ ಮತ್ತು ಓಂಕಾರ ಬರೆಸುವ ಮೂಲಕ ಅಕ್ಷರಾಭ್ಯಾಸ ಮಾಡಿಸಿದರು. ಈ ವೇಳೆ ಸಂಸ್ಥೆಯ ಡೀನ್ ಡಾಕ್ಟರ್ ಸುಜಾ ಫಿಲಿಪ್, ಆಡಳಿತಾಧಿಕಾರಿ ಫಿಲಿಪ್, ನಿರ್ದೇಶಕರಾದ ನಾರಾಯಣ್, ಲಕ್ಷ್ಮೀಗೌಡ ಸೇರಿ ಶಿಕ್ಷಕರು ಭಾಗವಹಿಸಿದ್ದರು.
ನಾವು ಪೋಷಕರಾಗಿದ್ದಾಗಿಗಿಂತಲೂ ಇವಾಗಿಗೂ ಸಾಕಷ್ಟು ಬದಲಾವಣೆಗಳಾಗಿದೆ.
ಬಹಳಷ್ಟು ಮಕ್ಕಳು ದಾರಿ ತಪ್ಪುವುದಕ್ಕೆ ಬಹಳಷ್ಟು ಇವಾಗ ಅವಕಾಶಗಳಾಗ್ಬಿಟ್ಟಿದೆ. ಇನ್ಫಾರ್ಮೇಶನ್ ತುಂಬ ಜಾಸ್ತಿ ಆಗಿದೆ. ಒಂದ್ ಕಾಲದಲ್ಲಿ ನಾವೇನ್ ನಮ್ಗೆ ನಮ್ಮ ಮಕ್ಳಿಗೆ ಕೊಡ್ತೀವಿ ಇನ್ಫಾರ್ಮೇಶನ್ನು, ಅಷ್ಟನ್ನು ಮಾತ್ರ ತಗೋತಾ ಇದ್ರು ಮಕ್ಕಳು. ಆದ್ರೆ ಇವಾಗ ಬರೀ ಪೇರೆಂಟ್ಸ್ ಇಂದ ಕೊಡೋದಷ್ಟೇ ಇನ್ಫಾರ್ಮೇಶನ್ ಆಗಿಲ್ಲ, ಅವ್ರಿಗೆ sources of information are too many. ಅದು ಮೊಬೈಲಿಂದ ಆಗ್ಬೋದು, ಟಿವಿಯಿಂದ ಆಗ್ಬೋದು, ಬೇರೆ ಬೇರೆ ಹೊರಗಡೆ ಪ್ರಪಂಚದಲ್ಲಿ ಅವ್ರು ನೋಡುವಂಥ ಮಕ್ಕಳಿಂದ ಆಗ್ಬೋದು, ಎಲ್ಲ ಕಡೆಯಿಂದಲೂ false informations, right informations, wrong informations ಎಲ್ಲ ಥರ ಬರ್ತಾ ಇದೆ. ಇಷ್ಟೊಂದು ಮಾಹಿತಿಗಳು, ಇಷ್ಟೊಂದು ಒಂದು ವಿಷಯಗಳು ಅವ್ರ ಮೇಲೆ ಬೀಳ್ತಾ ಬೀಳ್ತಾ ಏನಾಗ್ತಾ ಇದೆ, ಸರಿ ಯಾವುದು, ತಪ್ಪು ಯಾವುದು, ಯಾವುದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವುದನ್ನ ನಾನು ಉಳಿಸ್ಕೋಬೇಕು, ಯಾವುದನ್ನ ನಾನು ತ್ಯಜಿಸ್ಬೇಕು ಅನ್ನೋ ಒಂದು ತಾಕಲಾಟದಲ್ಲಿ ಮಕ್ಕಳುಗಳು ಒದ್ದಾಡ್ತಾ ಇದ್ದಾರೆ ಇವಾಗ. ಆದ ಕಾರಣ ಈಗ ಏನೋ ಒಂದು ಒಳ್ಳೆ ಶಾಲೆಗೆ ನಾನು ಸೇರಿಸ್ತೆ ಅಂದ ತಕ್ಷಣ ಪೋಷಕರಾಗಿ ನಮ್ಮ ಜವಾಬ್ದಾರ ಖಂಡಿತ ಮುಗಿಯಲ್ಲ. ಪೋಷಕರು ಮತ್ತು ಎಜುಕೇಟರ್ ಅಥವಾ ಶಾಲೆ ಏನಿದೆ, ಶಿಕ್ಷಕರು, ಇದು ಒಂದು ಪಾರ್ಟ್ನರ್ಶಿಪ್. ಈಗ ಬಿಸ್ನೆಸ್ ಅಲ್ಲಿ ಹೇಗೆ ಪಾರ್ಟ್ನರ್ಶಿಪ್ ಇರುತ್ತೆ ಅಥವಾ ಬೇರೆ ಇದ್ರಲ್ಲಿ ಹೇಗೆ ಪಾರ್ಟ್ನರ್ಶಿಪ್ ಇರುತ್ತೆ, ಆ ಥರ we both are fifty fifty partners ಅಂತ ಹೇಳ್ಬೋದು. ಅದನ್ನ ನಿಮ್ಗೆ ನಿಮ್ಮ ಒಂದು ರೋಲನ್ನ ಅರ್ಥ ಮಾಡ್ಸೋದಕ್ಕೆ ಈಗ ನಾವಿಬ್ರು ಕೂಡ ಸಮನ್ವಯದಿಂದ ಹೋದ್ರೆ, ಇಬ್ರು ಹ್ಯಾಂಡ್ ಇನ್ ಹ್ಯಾಂಡ್ ಮುಂದೆ ಹೋದ್ರೆ.
Knowledge and wisdom. Happy Vijayadashami.
ಒಂದು ತಂದೆ ಜನ್ಮ ತಾಳ್ತಾನೆ. ಅಂಡ್ ಇದಕ್ಕೆ ಅನುಭವ ಅಂತ ಇರ್ಲಿಲ್ಲ. ಸೊ ನಿಮ್ಗೆ ಮುಂಚೆ ಹೌದು ನಾನು ತಂದೆ ಆಗಿದ್ದೆ, ಅಪ್ಪಿತಪ್ಪಿ ಇನ್ನು ಎರಡನೇ ಮಗು ಆಗಿದ್ರೆ ಅದು ಬೇರೆ ವಿಷಯ. ಬಟ್ ಮೊದಲನೇದಾಗಿ ನೀವು ಮಕ್ಕಳಾದಾಗ ಹೊಸದಾಗಿ ನಿಮಗೆ ಅನುಭವ ಅಂತಿರ್ಲಿಲ್ಲ, ಹೇಗ್ ಬೆಳೆಸೋದು, ಇವ್ರನ್ನ ಹೇಗ್ ಅರ್ಥ ಮಾಡ್ಕೊಳ್ಳೋದು ನಮಗ್ ಗೊತ್ತಿರ್ಲಿಲ್ಲ. ಸಾಕಷ್ಟು ಜನ ಕೇಳ್ತಾರೆ, ಮೇಡಮ್ ನಾವೆಲ್ಲ ಬೆಳೆದ್ ಬರ್ಲಿಲ್ವಾ, ನಮ್ಮಪ್ಪ ಅಮ್ಮನ್ಗೆ ಏನ್ ಪೇರೆಂಟಿಂಗ್ ವರ್ಕ್ಶಾಪ್ಸ್ ಇತ್ತು, ನಾವೆಲ್ಲ ಚೆನ್ನಾಗೇ ಇದೀವಲ್ವಾ ಅಂತ. ಖಂಡಿತ ಚೆನ್ನಾಗಿದ್ದೀವಿ. ಆದ್ರೆ ಎಲ್ಲರೂ ಕೇಳ್ಬೇಕಾದಂತ my dear friends and ಎಲ್ಲಾ ಸ್ನೇಹಿತರೆ, ನೀವು ನಾವು ಬೆಳೆದಂತ ವಯಸ್ಸಿನಲ್ಲಿ ಇವಾಗಿರುವಂತ ಎಕ್ಸ್ಪೋಜರ್ ನಲ್ಲಿ ಒಂದ್ ಹತ್ತರಷ್ಟು ಇರ್ಲಿಲ್ಲ. ನಾವು ಬೆಳೆದಂತ ಸಂದರ್ಭದಲ್ಲಿ ಇಷ್ಟು ಟೆಕ್ನಾಲಜಿ ಖಂಡಿತ ಇರ್ಲಿಲ್ಲ. ನಾವು ಬೆಳೆದಂತ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರಸಕ್ತ ಸಾಲಿನ ಕಬ್ಬು ಅರೆಯುವಿಕೆ ಜೂನ್ ಇಪ್ಪತ್ತೇಳರಿಂದ ಆರಂಭ. ಕಬ್ಬು ಕಟಾವಿಗಾಗಿ ಹೊರರಾಜ್ಯಗಳಿಂದ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಕಟಾವು ಕಾರ್ಮಿಕರು. ತಾಲೂಕಿನ ರೈತರು ಹನಿ ನೀರಾವರಿ ಪದ್ಧತಿಯಲ್ಲಿ ಕಬ್ಬು ಬೆಳೆದಲ್ಲಿ ಸಹಾಯಧನದಿಂದ ಶಾಸಕ ಸಿಎನ್ ಬಾಲಕೃಷ್ಣರವರು.
ಪಟ್ಟಣದಲ್ಲಿನ ಹೇಮಾವತಿ ಪಾರ್ಕ್ಗಳ ಅಭಿವೃದ್ಧಿ, ಕಾಲುವೆಗೆ ತಡೆಗೋಡೆ, ರಸ್ತೆ ಅಭಿವೃದ್ಧಿ ಸೇರಿ ಒಂದು ಕೋಟಿ ರು ವೆಚ್ಚದಲ್ಲಿ ವಿವಿಧ ಕಾಮಗಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಅವರಿಂದ ಪೂಜೆ. ಸಾರ್ವಜನಿಕರು ಮತ್ತು ಮಕ್ಕಳ ಅನುಕೂಲಕ್ಕಾಗಿ ಪಟ್ಟಣದಲ್ಲಿನ ಎಲ್ಲಾ ಪಾರ್ಕ್ಗಳಿಗೆ ಮಕ್ಕಳ ಆಟಿಕೆ ಮತ್ತು ಮೂಲಭೂತ ಸೌಲಭ್ಯಕ್ಕೆ ಮುಂದು ಎಂದ ಅವರು. ದೇಶ ಕಟ್ಟುವ ಕೆಲಸದಲ್ಲಿ ಶಿಕ್ಷಣದ ಪಾತ್ರ ಬಹುಮುಖ್ಯ. ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಸಮಾಜಮುಖಿಯಾಗಿ ಸಾಗಬೇಕೆಂದ ನಿಟ್ನ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್ ಪಟ್ಟಣದ ಜ್ಞಾನಸಾಗರ ಶಾಲೆಯಲ್ಲಿ ನಡೆದ ಪ್ರೀ ನರ್ಸರಿ ಮಕ್ಕಳ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.